ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಜಿಲ್ಲಾ ಉಪನಿರ್ದೇಶಕರಿಗೆ ಆತ್ಮೀಯ ಸ್ವಾಗತ ಕಾರ್ಯಕ್ರಮ. ಕೊಪ್ಪಳ ಜಿಲ್ಲಾ ಉಪನಿರ್ದೇಶಕರಾಗಿ ಅಧಿಕಾರ ವಹಿಸಿಕೊಂಡು ಪ್ರಪ್ರಥಮವಾಗಿ ದಿನಾಂಕ ಜುಲೈ 26, 2025ರಂದು ಗಂಗಾವತಿ ತಾಲೂಕಿಗೆ ಆಗಮಿಸಿದಂತಹ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶ್ರೀ ಸೋಮಶೇಖರ್ ಗೌಡ ಪಾಟೀಲ್ ಅವರಿಗೆ ಶಿಕ್ಷಕ ವೃಂದದ ಪರವಾಗಿ ಗೌರವ ಸನ್ಮಾನ ಸಲ್ಲಿಸಲಾಯಿತು.
ಒಳಗೆ ಹೇಳ್ತಾರೆ, ಯಾರು ಮಗು ಕಲೀಲಿಲ್ಲ ಕಲೀಲಿಲ್ಲ ಅಂತಂತ ಅನ್ನುವಂಥದ್ದು ಯಾವ ಕಾರಣಕ್ಕೂ ನಮ್ಮ ಸೊಸೈಟಿ ಒಳಗೆ ಈ ಶಬ್ದಗಳು ಬರಲಾರ್ದಂಗೆ ನೋಡ್ಕೊಳ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಸೊ ಆ ಕಾರಣಕ್ಕೆ ಈಗೇನು ಸವಾಲುಗಳಿದಾವೆ, ಯಾಕಂದ್ರೆ ನಾವು ಭಾಳಷ್ಟು ಕಡೆ ಬೇರೆ ಬೇರೆ, ಯಾಕಂದ್ರೆ ಮೊದಲು 20 ವರ್ಷದಿಂದ ಶಿಕ್ಷಕರಿಗೆ ಇಷ್ಟು ಕೆಲಸ ಇರಲಿಲ್ಲ, ಆದರೆ 20 ವರ್ಷದ ನಂತರ ಬೇರೆ ಬೇರೆ ಆಯಾಮದೊಳಗೆ ಬೇರೆ ಬೇರೆ ಕೆಲಸ ಕಾರ್ಯಗಳು ಬಂದಿರೋದ್ರಿಂದ ನಾವೆಲ್ಲರೂ ಒಟ್ಟಿಗೆ ಕೂಡಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ ಐತಿ. ಸೊ ಆ ಕಾರಣಕ್ಕೆ ನಮ್ಮ ಜಿಲ್ಲೆ, ಯಾಕಂದ್ರೆ ಭಾಳಷ್ಟು ಅಧಿಕಾರಿಗಳು ಮಾತಾಡುವಂಥ ಸಂದರ್ಭದೊಳಗೆ ಕೊಪ್ಪಳ ಜಿಲ್ಲೆಗೆ ಒಂದು ಒಳ್ಳೆ ಪೊಟೆನ್ಷಿಯಲ್ ಐತಿ ಅಂತಂತ ಮಾತಾಡ್ತಾರೆ. ನೀವು ಮಾತ್ರ ಕಲಬುರಗಿ ವಿಭಾಗದೊಳಗೆ ಏನನ್ನಾದರೂ ಸಾಧಿಸ್ಬೇಕು ಅಂತಂತಂದಿದ್ದರೆ ಕೊಪ್ಪಳ ಟೀಮ್ ಮಾತ್ರ ಸಾಧನೆ ಮಾಡಲಿಕ್ಕೆ, ಜಿಲ್ಲೆ ಟೀಮ್ ಸಾಧನೆ ಮಾಡಲಿಕ್ಕೆ ಅಂತಂತಂತಂದು. ಸೊ ಆ ಕಾರಣಕ್ಕೆ ಈ ಏನು ಮುಂಬರ್ತಕ್ಕಂಥ ದಿನಗಳದಾವೆ, ಈಗಿನ್ನೂ 2 ತಿಂಗಳು ಮಾತ್ರ ಮುಗಿದಿರ್ತಕ್ಕಂಥದ್ದು. ಆದ್ದರಿಂದ ಕಲಿಕೆಯನ್ನು ಪ್ರಾರಂಭಿಸ್ತಕ್ಕಂಥ ಸಂದರ್ಭದೊಳಗೆ ಎಲ್ಲೆಲ್ಲಿ ನಿಮ್ಗೆ ಅವಕಾಶಗಳು ಸಿಗ್ತಾವೋ ಅಲ್ಲಲ್ಲಿ ಈ ಕಲಿಕೆಯನ್ನು ಪ್ರಾರಂಭಿಸೋಕ್ಕಿಂತ ಮೊದಲು ನನ್ನ ಮುಂದೆ ಕೂತಿರ್ತಕ್ಕಂಥ ವಿದ್ಯಾರ್ಥಿಗಳ ಸಾಮರ್ಥ್ಯ ಏನು, ನಾನು ಈ ಮಕ್ಕಳಿಗೆ ಏನನ್ನು ಕಲಿಸಿದರೆ ಈ ಮಕ್ಕಳನ್ನ ಒಳ್ಳೆಯ ಶಿಕ್ಷಣವಂತ ಮಕ್ಕಳನ್ನಾಗಿ ಮಾಡೋಕ್ಕೆ ಸಾಧ್ಯತೆ ಐತಿ ಅಂತ. ಯಾಕಂದರೆ ಭಾಳಷ್ಟು ಸಾಧನೆಗಳನ್ನು ನೋಡ್ತೀವಲ್ರಿ, ಎಲ್ಲ ಭಾಳಷ್ಟು ಜನ ಸರ್ಕಾರಿ ಶಾಲೆಗಳಿಂದ ಬಂದಿರತಕ್ಕಂಥವ್ರೆ ಹಲವಾರು ವಿದ್ಯಾರ್ಥಿಗಳು ಒಳ್ಳೆ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು ನೋಡ್ತೀವಿ. ಸೊ ಅಂಥ ಗೌರವ ನಮ್ಮ ತಾಲೂಕಿನ ನಮ್ಮ ಜಿಲ್ಲೆಯ ಶಿಕ್ಷಕರಿಗೆ ಸಿಗುವಂಥ ಆಗಬೇಕು ಅಂತಂತ ಅನ್ನೋದು ನನ್ನ ಕನಸು. ಯಾವತ್ತಿಗೂ ಏನು ಮಾತಾಡ್ಬೇಕಂದ್ರೆ ಕೆಲಸಗಳು ಮಾತಾಡ್ಬೇಕಂತಾರಲ್ಲ, ಹಂಗ್ರಿ ಇದು. ಯಾವತ್ತಿಗೂ ನೀವೆಲ್ಲರೂ ಅಷ್ಟು 6.5 ವರ್ಷಗಳ ಕಾಲ ಅಷ್ಟೆಲ್ಲ ಪ್ರೀತಿ ಗೌರವವನ್ನು ತೋರಿಸಿರಿ. ಈ ಅಭಿಮಾನ ನನಗೆಲ್ಲೂ ಸಿಗಲ್ಲ ಅಂತಂತಂತ ನಾನು ಭಾಳಷ್ಟು ವೇದಿಕೆ ಮೇಲೆ ಮಾತಾಡ್ತೀನಿ. ನಾನು ನೀವು ಏನು ಮಾತಾಡ್ತೀರಿ ಗೊತ್ತಿಲ್ಲ, ನನಗಂತೂ ಈ ಇಲಾಖೆಯೊಳಗೆ ನೌಕರಿ ಸಿಕ್ಕಿದ್ದೇ ಒಂದು ದೊಡ್ಡ ಭಾಗ್ಯ ಅಂತಂದು ಪರಿಗಣಿಸ್ಕೊಂಡು ಕೆಲಸ ಮಾಡ್ಕೊತ ಬಂದಿರ್ತಕ್ಕಂಥ ನಿಮ್ಮ ಜೊತೆಗೆ. ಆಗಲೇ ಅಂತಿದ್ರು ಬೈತಾರ ಅಂತಂತಂದು, ಆದರೆ ಬೈಯೋದು ಯಾವತ್ತಿಗೂ ಗುರುಗೂ ಬೈದೀನಿ, ರಾಮಣ್ಣಗೂ ಬೈದೀನಿ, ಎಲ್ಲ ಭಾಳ ಯಾರು ಬೈಸ್ಕೊಳ್ಳಾರ್ದಿಲ್ಲ ಅಂತ. ಆದರೆ ಪ್ರೀತಿ, ವಿಶ್ವಾಸಕ್ಕೆ, ಅಭಿಮಾನಕ್ಕೆ ಯಾವತ್ತಿಗೂ ಕೊರತೆ ಮಾಡಿಲ್ಲ ನಾನು. ಯಾವುದು ಮಲ್ಲಿಕಾರ್ಜುನ ಅಂತಂದ್ರೆ ಅಷ್ಟೆಲ್ಲ ಬೈ ಅದು ಅದರಿಂದ ಕಾಳಜಿ. ಏನು ಕಾಳಜಿ ಅಂತಂದ್ರೆ, ನಮ್ಮ ಶಿಕ್ಷಕರಿಗೆ ಯಾರೂ ಬೈಬಾರ್ದಂತ. ನಮ್ಮ ಶಿಕ್ಷಕರಿಗೆ ಬೈದ್ರಂದ್ರೆ ನಾನು ಪಾರ್ಟ್ ಆಫ್ the system, ನನಗೂ ಇದು ಇದ್ರೊಳಗೆ ನನಗೂ ಭಾಗ, ಬೈಗೊಳ್ದಾಗೂ ನನಗೆ ಭಾಗ ಐತಂತ ಲೆಕ್ಕ. ಸೊ ಅದಕ್ಕೆ ಆಲೋಚನೆಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಿರ್ತೇನೆ. ಹಂಗಾಗಿ ಆಡಳಿತಾತ್ಮಕ ವ್ಯವಸ್ಥೆಯೊಳಗೆ ಆಡಳಿತವನ್ನು ಸರಿಯಾದ ರೀತಿಯೊಳಗೆ ನಡೆಸ್ಕೊಂಡು ಹೋಗ್ಬೇಕಾಗಿರ್ತದೆ ಅಂತಂದ್ರೆ, ಯಾವಾಗಾದ್ರೂ ನಾವು ಯಾರಾದ್ರೂ ಒಂದು ತಪ್ಪು ಮಾಡಿದ್ರೆ ನೀವು ತಪ್ಪು ಮಾಡಿದ್ರೆ ಸರಿಪಡಿಸ್ಬೇಕು ಅಂತಂದ್ರೆ ಹೇಳೋ ಸವಾಲುಗಳಿದೆ. ನಮ್ಮ ಹಂತದಲ್ಲಿ ಪರಿಹಾರಗಳನ್ನ ಕಂಡು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.